ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು A2BC juice. ಈ ಜ್ಯೂಸಿಂದು ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಗೊತ್ತು. ನಾನೊಂದು ಸ್ವಲ್ಪ A2BCಗೆ ಮಿಂಟ್ ಕೂಡ ಆ್ಯಡ್ ಮಾಡಿದ್ದೀನಿ. ಮಿಂಟ್ ಅಂದರೆ ಅದ್ರ ಜೊತೆಗಿದ್ರೆ ಒಂಥರ ರಿಫ್ರೆಶಿಂಗ್ ಮೋಡ್ ಥರ ಇರುತ್ತೆ. ಅದು ನಮ್ಮ ಬಾಡಿನ ಕೂಲಾಗಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಹಂಗೇನೆ ಗೊತ್ತು, ಬೀಟ್ರೋಟು, ಕ್ಯಾರೆಟು, ಆಪಲ್ ಎಲ್ಲ ಬಂದ್ಬಿಟ್ಟು ಇದರಲ್ಲಿ ರಿಚ್ ಇನ್ ಫೈಬರ್ ಇರೋದ್ರಿಂದ ನಮ್ಮ ಹಾರ್ಟಿಗಾಗಲಿ ಅಥವಾ ಡೈಜೆಸ್ಟಿವ್ ಸಿಸ್ಟಮಿಗಾಗಲಿ, ಹೆಲ್ತ್ ಮ್ಯಾನೇಜ್ಮೆಂಟು ಅಥವಾ ವೆಯ್ಟ್ ಲಾಸಲ್ಲಿ ಜರ್ನಿಯಲ್ಲಿರೋರಿಗೆ, ಸ್ಕಿನ್ನು, ಹೇರು ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಆದರೆ ಡೈಲಿ ಬೇಸಿಸಲ್ಲಿ ನಮಗೆ ಇದನ್ನು ತಗೊಳಕ್ಕಾಗಲ್ಲ ಡ್ಯೂ ಟು ತುಂಬ ರೀಸನ್ಸಿಂದ. ಕೆಲವರು ಆಫೀಸಿಗೆ ಡೈಲಿ ಹೋಗ್ತಿರ್ತಾರೆ, ಆಮೇಲೆ ಮನೇಲಿ ತುಂಬ ಕೆಲಸಗಳಿರೋರು, ಗೃಹಿಣಿ ಆಗಲಿ, ಆಫೀಸಿಗೆ ಹೋಗೋಕ್ಕಿಂತ ಗೃಹಿಣಿಯವ್ರಿಗೆ ತುಂಬ ಜಾಸ್ತಿ ಕೆಲಸಗಳಿರ್ತವೆ. ಹಂಗೇನೆ ಮಕ್ಕಳು ನೋಡ್ಕೊಳ್ಳೋರು, ಡೈಲಿ ಈ ಥರ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ ಅನ್ನೋರು ಈ ಥರ ಕ್ಯೂಬ್ಸ್ ಮಾಡಿಕೊಂಡು 1 ಮಂತ್ ಪ್ರಿಸರ್ವ್ ಮಾಡಿ, ಫ್ರೀಸ್ ಮಾಡಿ, ಡೈಲಿ ಬೆಳಗ್ಗೆ ಎದ್ದಿದ ತಕ್ಷಣ ಈ ಡ್ರಿಂಕ್ನ ತಗೊಳಕ್ ಶುರು ಮಾಡಿ. 1 ಮಂತಿಗೆ ನಿಮಗೆ ಇದ್ರ ರಿಸಲ್ಟ್ ಗೊತ್ತಾಗುತ್ತೆ. ಅಂದರೆ ಒಂದು ನಮ್ಮ ಮುಖದಲ್ಲಾಗಲಿ, ಹೇರ್ಸಲ್ಲಾಗಲಿ ಅಥವಾ ನಮ್ಮದು ಬಾಡಿಲಿ ಎನರ್ಜಿ ಬೂಸ್ಟ್ ಆಗೋದಾಗ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅಂದರೆ ಇದರಲ್ಲಿ ಫೈಬರ್ ಕಂಟೆಂಟ್ ಹೋಗುತ್ತೆ, ಈ ಥರ ಸೋಸ್ ಕುಡಿಬೇಕು ಅಥವಾ ನಮಗೆ ಡೈಲಿ ಟೈಮ್ ಇದೆ ಅನ್ನೋರು ವೆಲ್ ಆ್ಯಂಡ್ ಗುಡ್, ಡೈಲಿ ಮಾಡಿಕೊಂಡು ಕುಡೀರಿ. ಆಮ್ಲ ತಗೊಳ್ಳೋದ್ರಿಂದ ಎಲ್ರಿಗೂ ಗೊತ್ತು, ಅದು BP management ಮಾಡುತ್ತೆ. ಆಮೇಲೆ ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಸೊ ನಾನು ಅದಕ್ಕೆ ಆಮ್ಲ ಮತ್ತು ಮಿಂಟು ಎರಡನ್ನೂ ಕೂಡ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೆ. ಅದೆಲ್ಲ ಗ್ರೈಂಡ್ ಮಾಡಿ ಫಿಲ್ಟ್ರ್ ಮಾಡ್ಕೊತೀವಲ್ಲ, ಅದ್ರ ಮೇಲೆ ಬಂದಿರೋ ರೆಸಿಡ್ಯೂನ ಒಂದೇ ಸಲಿನೇ ಬಿಸಾಕ್ಬೇಡಿ. ಅದು ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅದರಿಂದ ನಾವು ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ಸ್ನ ಫಿಲ್ಟ್ರ್ ಮಾಡ್ಕೊತಾ ಹೋಗೋಣ. ಅಟ್ಲೀಸ್ಟ್ ಒಂದು 3 to 4 ಟೈಮ್ಸ್ನ ನಾವು ಈ ಥರ ಫಿಲ್ಟ್ರ್ ಮಾಡಿ ಬಂದಿರೋ ರೆಸಿಡ್ಯೂನ ಎಗೇನ್ ಮಿಕ್ಸಿ ಜಾರಿಗೆ ಹಾಕಿ, ಎಗೇನ್ ವಾಟರ್ ಆ್ಯಡ್ ಮಾಡಿ, ಎಗೇನ್ ಅದನ್ನು ಮ್ಯಾಕ್ಸಿಮಮ್ ನಮ್ಮಿಂದ ಎಷ್ಟು ಅದರಿಂದ ರೆಸಿಡ್ಯೂನ ಕಮ್ಮಿ ಎಸಿರಿ ಬಂದಿರೋದನ್ನ. ಯಾಕೆಂದರೆ ರಿಚ್ ಇನ್ ಫೈಬರ್, ಅದರಲ್ಲೇ ಎಲ್ಲ ಹೊರಟೋದ್ರೆ ನಾವು ಮಾಡ್ಕೊಂಡಿರೋದಕ್ಕೆ ಅರ್ಥನೇ ಇರಲ್ಲ. ಅಂದರೆ ಜಸ್ಟ್ ಏನೋ ಒಂದು 8% ಸಿಗೋ ಇದರಲ್ಲಿ 1% 2% ಸಿಕ್ಕೋಗ್ಬಿಡುತ್ತೆ. ಸೊ ಅದರಿಂದ ಇಷ್ಟೊಂದೆಲ್ಲ ಮಾಡೋ ಅವಶ್ಯಕತೆ ಇರಲ್ವಲ್ಲ. ಸೊ ಅದಕ್ಕೆ ಒಂದು ಸಲ ನಾವು ಮಾಡೋದನ್ನೇ ನೀಟಾಗಿ ಮಾಡ್ಕೊಂಡ್ಬಿಡೋಣ.
ಒಂದು 3-4 ಟೈಮ್ಸ್, ಅಟ್ಲೀಸ್ಟ್ ಒಂದು 3-4 ಟೈಮ್ಸ್ ಈ ಥರ ಮಿಕ್ಸಿ ಮಾಡಿ ಎಲ್ಲ ಕಲೆಕ್ಟ್ ಮಾಡ್ಕೊಂಬಿಡೋಣ. ನಾನು ಅಂದರೆ ಲಾಸ್ಟಿಗೆ ರೆಸಿಡ್ಯೂ ಬಿಸಾಕಿದ್ದು ಜಸ್ಟ್ ಒಂದು ಇಡಿಯಷ್ಟಿತ್ತು. ನಾವು ತೊಗೊಂಡಿರೋದು ಎಷ್ಟು ತೊಗೊಂಡಿದ್ವಿ ಅಂದರೆ ಒಂದು ಕ್ಯಾರೆಟು, ಒಂದು ಆಪಲು, ಒಂದು ಬೀಟ್ರೂಟು, ಆಮೇಲೆ ಒಂದು 4 ಆಮ್ಲ, ಒಂದು ಇಡಿಯಷ್ಟು ಮೆಂತೆ ಅಂದರೆ ಪುದೀನ, ಅದನ್ನು ತಗೊಂಡು ಮಾಡ್ಕೊಂಡಿದ್ದು. ಬಟ್ ರೆಸಿಡ್ಯೂ ಮಾತ್ರ ಒಂದು ಅಂಗೈಯಷ್ಟಷ್ಟೇ ನಾನು ಎಸ್ದಿದ್ದು. ಅದು ನೈಟ್ ಬೇರೆ ಏನಾದರೂ ಸೇರಿಸ್ಕೊಂಡು ಕುಡಿಯೋಣ ಅನ್ಕೊಂಡೆ, ಬಟ್ ನೈಟ್ ನಾವು ಹೊರಗೆ ಹೋಗಿರೋದ್ರಿಂದ ಅದನ್ನು ಬಿಸಾಕ್ಲೇಬೇಕಾಯ್ತು. ಸೊ ಅದನ್ನ ಹೊರಗಿಟ್ಟು ನಾಳೆ ಕುಡಿಯುವಂಥಷ್ಟು ಏನಿರಲಿಲ್ಲ. ಸೊ ಅದನ್ನ ನಾನು ಬಿಸಾಕ್ದೆ. ಆಲ್ಮೋಸ್ಟ್ ಒಂದ್ಸಲಿ ಮಾಡ್ತೀವ, ನೀಟಾಗಿ ಮಾಡ್ಕೊಂಡ್ಬಿಡೋಣ. ಯಾಕೆಂದ್ರೆ ಇದು ನಾವು 1 ಮಂತ್ವರೆಗೂ ಪ್ರಿಸರ್ವ್ ಮಾಡೋದ್ರಿಂದ ನೀಟಾಗಿ ಮಾಡ್ಕೊಂಡ್ರೆ ನಮಗೂ ಕೂಡ ಅದನ್ನ ಕುಡಿಯೋದ್ರಿಂದ ಹೆಲ್ತ್ ಬೆನಿಫಿಟ್ಸಿಗೆ ತುಂಬ ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ನೋಡಿ, ಈ ಥರ ಮ್ಯಾಕ್ಸಿಮಮ್ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಳಿ. ಸೊ ನಾನು ಆಲ್ಮೋಸ್ಟ್ ಮಾಡ್ಕೊಂಡೆ. ಎಲ್ಲಿವರೆಗೆ ಮಾಡ್ಕೊಂಡೆ ಅಂದರೆ ಆ ಜಾರೊಳಗೆ ಎಲ್ಲಿವರೆಗೂ ಆಲ್ಮೋಸ್ಟ್ ಗ್ರೈಂಡ್ ಆಗುತ್ತೋ ಅಲ್ಲಿವರೆಗೂ ನಾನು ಮಿಕ್ಸಿ ಮಾಡ್ಕೊಂಡೆ. ನೀವು ನೋಡ್ತಾ ಇರ್ಬೋದಲ್ಲ, ನಾನು ರೆಸಿಡ್ಯೂ ಅಷ್ಟೇನೆ ಉಳಿಸಿರೋದು. ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ಅಂದರೆ ವಾಟ್ರಿ ವಾಟ್ರಿ ಅಲ್ಲಿ ಥರ ಬರಲ್ಲ, ಅಂದರೆ ವಾಟರ್ ಥರ ಫೀಲ್ ಆಗಲ್ಲ ನಮಗೆ, ಒಂದು ಜ್ಯೂಸ್ ಥರನೇ ಫೀಲ್ ಆಗೋವಷ್ಟು ನಾನು ಮಾಡ್ಕೊಂಡಿದ್ದದ್ರಲ್ಲಿ. ಈ ಥರ ಗ್ಲಾಸಿಗೆ ಜ್ಯೂಸ್ನ ಟ್ರಾನ್ಸ್ಫರ್ ಮಾಡಿಕೊಂಡು ನೀಟಾಗಿ ಅದನ್ನ ಸ್ಟಿರ್ ಮಾಡಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಯಾಕೆಂದರೆ ಎಲ್ಲ ಕ್ಯೂಬ್ಸಿಗೂ ಈಕ್ವಲ್ ಆಗಿ ಅದು ಕಂಟೆಂಟ್ಸ್ ಹೋಗ್ಬೇಕು ಅಂದರೆ ನೀಟಾಗಿ ಸ್ಟಿರ್ ಮಾಡ್ಕೊಳ್ಳಿ, ಒಂದೇ ಕನ್ಸಿಸ್ಟೆನ್ಸಿಯಲ್ಲಿ ಬರೋ ಥರ ಮಾಡ್ಕೊಳ್ಳಿ. ಸೊ ನಾನು ನೋಡಿ ಈ ಥರ ನಾನು ಏನಂತಾರೆ ಕ್ಯೂಬ್ಸ್ ಮಾಡೋ ಕಂಟೈನರ್ಲಿ ಅದನ್ನು ಟ್ರಾನ್ಸ್ಫರ್ ಮಾಡಿದ್ದೀನಿ. ಎಗೇನ್ ನನಗೆ 2 ಗ್ಲಾಸ್ ಅಷ್ಟು ABC juice ಉಳಿತು. ಅದನ್ನು ನಾನು ನನ್ನ ಹಸ್ಬೆಂಡ್ ಅವತ್ತೇ ಕನ್ಸ್ಯೂಮ್ ಮಾಡಿದ್ವಿ. ಉಳಿದಿದ್ದನ್ನ ಈ ಥರ ಕ್ಯೂಬ್ಸ್ ಥರ ಮಾಡಿದ್ವಿ. ಅದನ್ನು ಒಂದು ಡೇ ಇಟ್ಕೊಂಡು ನೆಕ್ಸ್ಟ್ ಡೇ ಈ ಥರ ನನಗೆ ಕ್ಯೂಬ್ಸ್ ಫಾರ್ಮ್ ಆಗಿತ್ತು. ಅದು ಕ್ಯೂಬ್ಸ್ನ ನಾನು ತೆಗೆದು ಈಗೇನು ನಾವು ವಾಟರಲ್ಲಿ ಆಲ್ರೆಡಿ ಜೀರಿಗೆ ಮತ್ತು ಕೊತ್ತಂಬರಿ ಕಾಳನ್ನ ಕುದಿಸಿ ಒಂದು ಹಾಫ್ ಆ್ಯಂಡ್ ಹಾಫ್ ವಾಟರ್ ಆದಮೇಲೆ ಅದಕ್ಕೆ ಎರಡೆರಡು ಕ್ಯೂಬ್ಸ್ನ ಡೈಲಿ ಬೇಸಿಸಲ್ಲಿ ನಾವು ಬೆಳಗ್ಗೆ ವಾಕ್ ಹೋಗಿ ಬಂದು ಅದನ್ನು ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ. ಈ ಸೀಡ್ನ ಕೆಲವೊಂದು ಭಾಗದಲ್ಲಿ ಕೆಲವು ಥರ ಕರೀತಾರೆ, ಹುಚ್ಚೆಳ್ಳು, ಗುರೆಳ್ಳು, ಕುಶಾನಿ ಕಾಳು. ನಾವು ಇದನ್ನ ಕುಶಾನಿ ಕಾಳು ಅಂತ ಕರಿತೀವಿ. ಕುಶಾನಿ ಪೌಡರ್ನ ನಾನು ಇವಾಗ ಮಾಡ್ತಾ ಇರೋದು. ಇದರಲ್ಲಿ ರಿಚ್ ಇನ್ ಐರನ್ನು, ಆಮೇಲೆ fibre content, vitamin K, concentrated of energy source, ಹಾಗೇನೆ ಇದರಲ್ಲಿ ಪ್ರೋಟೀನು, ಒಂದು ಸ್ವಲ್ಪ ಭಾಗದಲ್ಲಿ ಒಮೆಗಾ ಫ್ಯಾಟಿ ಆಸಿಡ್ ಕೂಡ ಇದರಲ್ಲಿ ಇದೆ. ಸೊ ಇದನ್ನ ನಾವು ಡೈಲಿ ಬೇಸಿಸಲ್ಲಿ ಕನ್ಸ್ಯೂಮ್ ಮಾಡ್ತಾ, ಅಂದ್ರೆ ಒಂದ್ ಸ್ವಲ್ಪ ಹಂಗೆ ಬೇರಾಗಿ ತಿನ್ನೋಕೆ ಒಂದ್ ಸ್ವಲ್ಪ ಏನೋ ಅಂತಾರಲ್ಲ, ಕಚ ಕಚ ಅನ್ನೋ ಫೀಲ್ ಬರುತ್ತೆ. ಹಂಗಾಗಿ ಇದನ್ನ ಒಂದು ಪೌಡ್ರು ಮಾಡ್ಕೊಂಡು ನಾವು ಡೈಲಿ ಹೇಗಿದ್ರು ಪಲ್ಯ ಮಾಡ್ತೀವಲ್ಲ, ಅದಕ್ಕೆ ಇದನ್ನ ಸೇರಿಸ್ತಾ ಹೋದ್ರೆ, ಅಂದ್ರೆ ಹಿಂದಿನ ಕಾಲದವರು ಏನಾದ್ರೂ ಒಂದ್ ಮಾಡಿದಾರೆ ಅಂದ್ರೆ ಅರ್ಥ ಇರುತ್ತೆ ಅನ್ನೋದು ಇದಕ್ಕೆ ಹೇಳೋದು. ಇದು ಹಾರ್ಟಿಗೂನು ತುಂಬಾ ಒಳ್ಳೇದು. ಹಾಗಾಗಿ ಇದನ್ನ ಪೌಡ್ರು ಮಾಡ್ಕೊಂಡು ನಾವು ಯಾವುದೇ ಪಲ್ಯ ಮಾಡಿದ್ರು ಇದನ್ನ ಸೇರಿಸ್ತೀವಿ. ಸೊ ನೀವು ಕೂಡ ಇದನ್ನ ಮಾಡ್ಕೊಂಡು ಪ್ರಿಸರ್ವ್ ಮಾಡ್ಕೊಳ್ಳಿ. ಬರೀ ಅದು ಕುಶಾಣಿ ಕಾಳು ಹಾಕಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಆಮೇಲೆ ಶೇಂಗಾ ಗೊತ್ತಲ್ಲ, ರಿಚ್ ಇನ್ ಪ್ರೋಟೀನ್ ಇರುತ್ತೆ. ಆಮೇಲೆ ಹುರಿಗಡ್ಲೆನೂ ಒಂದು ಬೌಲು, ಒಂದು 3 ಬೌಲು ಆರ್ 2 ಬೌಲಿಗೆ ಹುಚ್ಚೆಳ್ಳು ತಗೊಂಡು ಅದಕ್ಕೆ ಒಂದು ಬೌಲಷ್ಟು ನಾನು ಶೇಂಗಾನ ಎಗೇನ್ ಹುರ್ಕೊಳ್ತಾ ಇದ್ದೀನಿ. ಹಾಗೇನೆ ಒಂದು ಹಾಫ್ ಬೌಲಷ್ಟು, ಮುಕ್ಕಾಲು ಬೌಲಷ್ಟು ಕಡಲೆನ ನಾನು ತಗೊತಾ ಇದ್ದೀನಿ. ಕುಶಾಣಿ ಕಾಳು ಮತ್ತೆ ಶೇಂಗಾನ ಹುರಿದಿಟ್ಕೊಂತೀನಿ. ಅಂದ್ರೆ ಇದನ್ನ ಕಡಲೆಕಾಳು ಹೆಂಗಿದೆಯೋ ಹಂಗೆ ಇಡ್ತೀನಿ. ಶೇಂಗಾ ಕಾಳು ಹುರಿದಿದ್ನ ಮೇಲಿನ ಭಾಗನ ಸ್ವಲ್ಪ ಸೀಡ್ಸ್ ಇಂದ ಅದನ್ನ ತೆಗೆದುಬಿಟ್ಟು ಅದೆರಡನ್ನೂ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಸೊ ಅದನ್ನೆರಡನ್ನೂ ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಈ ರೀತಿ ಕಾಣುತ್ತೆ ನೋಡಿ. ಇದ್ರ ಜೊತೆ ಕಡಲೆನೂ ಹಾಕ್ಬೇಕು. ನನಗೆ ಸ್ವಲ್ಪ ಕಡಲೆ ಪುಡಿ ಬೇರೆದ್ರಿಂದ ಬೇಕಾಗಿದ್ರಿಂದ ನಾನು ಕಡಲೆ ಪುಡಿನ ಮುಂಚೆನೆ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದಕ್ಕೇನೆ ನಾನು ಶೇಂಗಾ ಮತ್ತೆ ಕುಶಾನಿ ಕಾಳನ್ನ ಅಷ್ಟೇನೆ ಇಲ್ಲಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಈ ಥರ ಸ್ವಲ್ಪ ಉಂಡುಂಡೆ ಆಗಿರುತ್ತೆ. ಸ್ವಲ್ಪ ನಾವೇ ಅದನ್ನ ನೀಟಾಗಿ ಸ್ವಲ್ಪ ಏನಾದ್ರು ಆರಕ್ ಬಿಟ್ರೆ ಅದು ಈ ಥರ ಪುಡಿನೆಲ್ಲ ಅಂದ್ರೆ ಗಂಟೆಲ್ಲ ಅದನ್ನು ಒಂದ್ ಸ್ವಲ್ಪ ನಮ್ಮ ಕೈಯಿಂದ ಕ್ಲೀನ್ ಮಾಡ್ಬಿಟ್ಟು ಈ ಥರ ಬಿಟ್ರೆ ಸ್ವಲ್ಪ ಆರಿದ್ಮೇಲೆ ಈ ಥರ ಕಾಣಿಸುತ್ತೆ ನೋಡಿ. ಅದಕ್ಕೆ ನಾನು ಹೇಳಿದ್ನಲ್ಲ, ಕಡಲೆನ ಮುಂಚೆನೇ ನನಗೆ ಬೇರೆದಕ್ಕೆ ಅಂದ್ರೆ ಚಕ್ಲಿ ಮಾಡಕ್ ಬೇಕಾಗಿತ್ತು. ಸೊ ನಾನು ಮುಂಚೆನೆ ಅದನ್ನ ಮಿಕ್ಸಿ ಮಾಡಿಟ್ಕೊಂಡಿದ್ದೆ. ಅದರಿಂದ ಒಂದು ಮುಕ್ಕಾಲು ಬೌಲ್ ತಗೊಂಡು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಥರ ಮೂರನ್ನೂ ಸೇರಿಸಿ ಮಿಕ್ಸ್ ಮಾಡಿ ಒಂದು ಕಂಟೈನರಲ್ಲಿ ನಾನು ಒಂದು ಮಂತ್, ಆಲ್ಮೋಸ್ಟ್ ಒಂದು ಮಂತ್ ಬರೋವಷ್ಟೇ ನಾನು ಮಾಡ್ಕೊಳ್ಳೋದು. ಏಕೆಂದರೆ ಪಾಪು ಇರೋದ್ರಿಂದ ಪದೇ ಪದೇ ನಾನು ಡೈಲಿನೂ ನಾವು ಪಲ್ಯ ಮಾಡ್ತೀನಿ. ಹಂಗಾಗಿ ನಾನು ಡೈಲಿನೂ ಮಾಡ್ಕೊಳಕ್ಕಾಗಲ್ಲ ಅಥವಾ ಒಂದು ವೀಕಿಗೆ ಒನ್ಸ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಫ್ರೀಕ್ವೆಂಟಾಗಿ ಯೂಸ್ ಮಾಡೋದ್ರಿಂದ ನಾನು ಒನ್ ಮಂತಿಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾನು ಸೇರಿಸ್ಕೊಂಡು ಇಟ್ಕೊತೀನಿ. ಮೂರೂ ಸೇರ್ಸೋಕ್ಕಾಗಲ್ಲ ಅನ್ನೋರು ಜಸ್ಟ್ ಕುಶಾಣಿ ಕಾಳನ್ನ ಅಷ್ಟೇನೆ ಒಂದು ಸ್ವಲ್ಪ ಅದಕ್ಕೆ ಬೇಕಾದರೆ ನೀವು ಏನಂತಾರೆ ಕರಿಬೇವು ಮತ್ತು ಬೆಳ್ಳುಳ್ಳಿನೂ ಆ್ಯಡ್ ಮಾಡಿಕೊಂಡು ಮಾಡ್ಕೊಬೋದು. ಇದನ್ನ ಪಲ್ಯಕ್ಕೆ ಹಾಕ್ಲಿಲ್ಲ ಅಂದ್ರೆ ಡೈರೆಕ್ಟ್ ಚಪಾತಿಗೆ ರೊಟ್ಟಿಗೆ ಹಾಕ್ಕೊಂಡು ಪಲ್ಯ ಜೊತೆ ಮಿಕ್ಸ್ ಮಾಡ್ಕೊಂಡು ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಅದನ್ನ ಮಿಕ್ಸಿ ಮಾಡ್ಕೋಬೇಕಾದ್ರೆ ಚೂರು ಸಾಲ್ಟ್ ಹಾಕ್ಕೊಳ್ಳಿ. ನಾನು ಪಲ್ಯಕ್ಕೆನೇ ಡೈರೆಕ್ಟ್ ಹಾಕ್ತೀನಿ ಇದನ್ನ. ಈ ಥರ ನಾನೊಂದು ಕಂಟೈನರ್ನಲ್ಲಿ ಇದನ್ನ ಇಟ್ಕೊಂಡು ಫ್ರಿಜ್ಜಲ್ಲಿ ನಾನು 1 ಮಂತ್ ಆಗೋವಷ್ಟು ರೆಫ್ರಿಜರೇಟ್ ಮಾಡ್ಕೊಂಡು ಇಟ್ಕೊತೀನಿ. ಡೈಲಿ ಬೇಸಿಸ್ ಮೇಲೆ ಪಲ್ಯಕ್ಕೆ ಹಾಕ್ತೀನಿ. ಸೊ ನೋಡಿ, ಅವತ್ತು ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಅವತ್ತು ಮನೆರೆಕಾಯಿ ಅಂತ ಇರುತ್ತೆ, ನಮ್ಮ ಅಜ್ಜಿ ಕಟ್ ಕಳಿಸಿದ್ರು, ಅದ್ರದ್ದು ಪಲ್ಯ ಮಾಡ್ತಾ ಇದ್ದೀನಿ. ಅದೆಲ್ಲದನ್ನು ಒಂದು ಅದಕ್ಕೆ ಬಂದಮೇಲೆ ಪಲ್ಯ ಲಾಸ್ಟಿಗೆ ಇನ್ನೇನು ಕ್ಲೋಸ್ ಆಗುತ್ತೆ ಅನ್ನೋ ಟೈಮಲ್ಲಿ ನಾನು ಒಂದು 2 to 3 ಸ್ಪೂನಷ್ಟು ಕುಶಾನಿ ಪೌಡರ್ನ ಹಾಕಿ ಪಲ್ಯನ ಕ್ಲೋಸ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thanks for watching. Bye, take care.